ಸರ್, ನಾನು ಬೆಂಗಳೂರಿಂದ ಮಾತಾಡ್ತಾ ಇರೋದು. ನನ್ನ ಹೆಸರು ಪವಿತ್ರ ಅಂತ ಹೇಳಿ. ನಂಗೆ ಫಸ್ಟ್ ನಾವು ತಗೊಂಡಿದ್ದು ಮನೆಯವರಿಗೋಸ್ಕರ. ಅವ್ರ ಬ್ಯಾಕ್ ಪೇನ್ ಮತ್ತೆ ಮಂಡಿ ನೋವು, ಡೈಲಿ ಅವ್ರ ಪೇನ್ ಕಿಲ್ಲರ್ ಮತ್ತೆ ಗ್ಯಾಸ್ಟ್ರಿಕ್ ಇಂದ ಬಳಲ್ತಾ ಇದ್ರು. ಸೊ ಕಂಟಿನ್ಯೂಸ್ ಆಗಿ ಅವ್ರ ಮಾತ್ರೆ ಇಲ್ಲ ಅಂದ್ರೆ ಅವ್ರು ನಿದ್ದೆನೆ ಮಾಡ್ತಾ ಇರ್ಲಿಲ್ಲ. ಅವರು ಡ್ರೈವಿಂಗ್ ಪ್ರೊಫೆಷನ್ ಆಗಿರೋದ್ರಿಂದ ಅವರಿಗೆ ಟ್ಯಾಬ್ಲೆಟ್ ಬೇಕೇ ಇತ್ತು. ಮತ್ತೆ ಬೆಳಗ್ಗೆ ಆದ್ರೆ ಅವ್ರು ಕಂಪಲ್ಸರಿ ಟ್ಯಾಬ್ಲೆಟ್ ನುಂಗ್ತಿದ್ರು, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್. ಹಂಗಾಗಿ ತಗೊಂಡಿದ್ದು. ಸ್ಟಾರ್ಟಿಂಗ್ ಒಂದ್ 3 ಮಂತ್ಸ್ ಅವ್ರಿಗೆ ಕಷ್ಟ ಆಯ್ತು. ಬಟ್ ಸ್ಲೋ ಆಗಿ ಅವರಿಗೆ ಬ್ಯಾಕ್ ಪೇನ್ ಮತ್ತೆ ಮಂಡಿ ನೋವು ಕಮ್ಮಿ ಆಗಕ್ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ನಾನ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ನನಗೆ kidney stone ಆಗಿತ್ತು. ಸೊ 4.5 mm ವರೆಗೂ kidney stone ಆಗಿತ್ತು. ಟ್ಯಾಬ್ಲೆಟ್ಸ್ ತೊಗೊಳಕ್ ಸ್ಟಾರ್ಟ್ ಮಾಡಿದೆ. ಟ್ಯಾಬ್ಲೆಟ್ಸ್ ತಗೊಂಡು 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 ನನಗೆ ಅದು ಕಾನ್ಸ್ಟಿಪೇಷನ್ ಪೈಲ್ಸಿಗೆ ಟರ್ನ್ ಆಯ್ತು. ಸೊ ಹಂಗಾಗಿ ನಾನೆಲ್ಲ ನಿಲ್ಸ್ಬಿಟ್ಟೆ. ಮತ್ತೆ ನನ್ಗೆ ಇನ್ನೊಂದೇನಂದ್ರೆ, ನಾನು ಸಿಟ್ಟಿಂಗ್ ಅಂಡ್ ವರ್ಕಿಂಗ್, ನನಗೆ ತುಂಬಾ ಸ್ಟ್ರೆಸ್, ಡೈಲಿ ತಲೆನೋವು ಇರ್ತಿತ್ತು. ಫಸ್ಟ್ ಒಂದ್ಸತಿ ಪ್ರಾಡಕ್ಟ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿ ಎಲ್ಲಾ ಟ್ಯಾಬ್ಲೆಟ್ಸ್ ಬಿಟ್ಟೆ. ಬಿಟ್ಟು ಪ್ರಾಡಕ್ಟ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಕಂಟಿನ್ಯೂಸ್ ಆಗಿ ನನಗೆ ಚೇಂಜಸ್ ಗೊತ್ತಾಯ್ತು. ಆ ನೀರ್ ಕುಡಿತಾ ಬಂದ್ ಬಂದ್ ಡೈಲಿ ಕುಡಿತಾ ಇರೋದ್ರಿಂದ ನನ್ಗೆ ಏನಾಯ್ತು, kidney stone ಅನ್ನೋದು ಪೇನ್ ಅನ್ನೋದು ಕಮ್ಮಿ ಆಯ್ತು. ಅದಾದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಾಬ್ಲಮ್ ಕಮ್ಮಿ ಆಯ್ತು. ಮತ್ತೆ ಪೈಲ್ಸ್ ಪ್ರಾಬ್ಲಮ್ ಕಮ್ಮಿ ಆಯ್ತು. ವಿತೌಟ್ ಎನಿ ಟ್ಯಾಬ್ಲೆಟ್ಸ್ ಕಮ್ಮಿ ಆಯ್ತು. ಮೇನ್ ಉದ್ದೇಶ ಅದು. ಆಮೇಲೆ ಅದಾದ್ಮೇಲೆ ನಾನು ನನ್ನ ತಂದೆಗೆ ಪ್ರಾಡಕ್ಟ್ ಕೊಟ್ಟೆ. ಸೊ ಅವ್ರಿಗೆ ಅವ್ರು ಕಂಟಿನ್ಯೂಸ್ 4 to 5 years hospitalised ಆಗಿದ್ರು. ಅವ್ರ ಸ್ಟ್ರೋಕ್ ಪ್ಯಾರಾಲಿಸಿಸ್ ಆಗಿತ್ತು. ಅವ್ರು ನಡೀತಾ ಇರ್ಲಿಲ್ಲ. ಏಜ್ ಆಗಿದೆ ಒಂದು 70 ಏಜ್. ಸೊ ಅವ್ರು ನಡೀತಾ ಇರ್ಲಿಲ್ಲ. ಸೊ ಅವ್ರಿಗೆ ಕೊಟ್ಟಾದ್ಮೇಲೆ ನಾನು ಅವರಲ್ಲಿ ತುಂಬಾ ಚೇಂಜಸ್ ಕಂಡಿದೀನಿ. ಎದ್ದು ನಡಿಯಕ್ ಸ್ಟಾರ್ಟ್ ಮಾಡಿದ್ರು. ಮುಂಚೆ ನಾವ್ ಹಿಡ್ಕೊಂಡ್ ಬರ್ಬೇಕಿತ್ತು ಅವ್ರನ್ನ. ಈಗ ಅವ್ರು ಅವ್ರಾಗ ಅವ್ರಿಗೆ ನಡೀತಾರೆ, ವಾಕಿಂಗ್ ಹೋಗ್ತಾರೆ. ಅದಾದ್ಮೇಲೆ ಬಿಲ್ಡಿಂಗ್ ಟು ಬಿಲ್ಡಿಂಗ್ ಹಾರ್ತಾರೆ. ಸೊ ಇದೆಲ್ಲ ಚೇಂಜಸ್ ನೋಡಿದೆ. ಅದಾದ್ಮೇಲೆ ನಾನು ನನ್ನ ನಾದ್ನಿಗ್ ಪ್ರಾಡಕ್ಟ್ ಕೊಟ್ಟೆ. ಸೊ ಅವರಿಗೆ ಅಂದ್ರೆ ಅವರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು. ಸೊ ಅವ್ರು ಚಾಲೆಂಜ್ ಮಾಡಿ ತಗೊಂಡ್ಲು ನನ್ನ ಹತ್ರ, ನಾನು ಪ್ರಾಡಕ್ಟ್ ತಗೊಂತಾ ಇದ್ದೀನಿ, ಇದೇನಾದ್ರೂ ಜೆನ್ಯೂನ್ ಇತ್ತು ಅಂತ ಅಂದ್ರೆ ನೋಡೋಣ, ನನ್ ಪ್ರಾಬ್ಲಮ್ ಕಮ್ಮಿ ಆಗ್ಬೇಕು ಅಂತ ಹೇಳಿ ಚಾಲೆಂಜ್ ಮಾಡಿ ತಗೊಂಡ್ಲು. ಬಟ್ ಆ ಪ್ರಾಬ್ಲಮ್ ಕ್ಲಿಯರ್ ಆಗಿದೆ. ಅವಳು ಇವಾಗ ಕರೆಕ್ಟ್ ಆಗಿ ಪೀರಿಯಡ್ಸ್ ಆಗ್ತಾಳೆ. ಇದು ಲೇಡೀಸ್ಗೆ ಮೇಯ್ನ್ ಆಗಿ ಬೇಕಾಗಿರೋ ಪ್ರಾಡಕ್ಟ್. ಎಸ್ಪೆಷಲಿ ಎಲ್ಲರಿಗೂ ಬೇಕು. ಈ ಮೇನ್ ಆಗಿ ಈಗಿನ ಜನರೇಷನ್ ಅಲ್ಲಿ ಎಲ್ಲರೂ ಈ ಪ್ರಾಬ್ಲಮ್ ಇಂದ ಬಳಲ್ತಾರೆ. ಬಟ್ ಹೇಳಕ್ ಹಿಂಜರಿತಾರೆ. ನಾ ಹೇಳ್ತಾ ಇದ್ದೀನಿ, ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಮ್ಮ ಲೇಡೀಸ್ ಪ್ರಾಬ್ಲಮ್ ಮೇನ್ ಆಗಿ ಕ್ಲಿಯರ್ ಆಗುತ್ತೆ. ನಂಗೆ ಮಾತಾಡೋಕೆ ಚಾನ್ಸ್ ಕೊಟ್ಟಿದ್ ಗಿರೀಶ್ ಸರ್ಗೆ thank you.